ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಸೊ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಲಾಸ್ಟ್ ಟೈಮು ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಇನ್ನೂ ನಮಗೆ ಬಂದಿಲ್ಲ ಅಮೌಂಟ್, ಬಂದಿಲ್ಲ ಅಮೌಂಟ್ ಅಂತ. ಲಾಸ್ಟ್ ಶಿವರಾತ್ರಿಗೆ ಓನ್ಲಿ 40%, ಲಾಸ್ಟ್ ಟೈಮು ಶಿವರಾತ್ರಿಗೆ ಸ್ವಲ್ಪ ಜನರಿಗೆ ಅಮೌಂಟ್ ಬಂತಲ್ಲ 2000 ರೂಪಾಯಿ, ಕೇವಲ 40% ಮಹಿಳೆಯರಿಗೆ ಮಾತ್ರ ಹಾಕಿದ್ರು. ಇನ್ನೂ 60% ಮಹಿಳೆಯರಿಗೆ ಯಾರಿಗೂ ಬಂದಿದ್ದಿಲ್ಲ ಅಮೌಂಟು. ಸೊ ಅವರಿಗೆ ಈಗ ಬಿಡುಗಡೆ ಮಾಡಿದ್ದಾರೆ 1ನೇ ತಾರೀಕಿಂದ. ಈಗ ಆಲ್ಮೋಸ್ಟ್ ಎಲ್ಲರಿಗೂ ಕವರ್ ಆಗಿದೆ ಗೃಹಲಕ್ಷ್ಮಿ ಅಮೌಂಟು. ಸೊ ಅದನ್ನು ಇನ್ಫಾರ್ಮೇಷನ್ನ ನಾನು ಹೇಳಲಿಕ್ಕೆ ಬಂದೆ. ಮತ್ತು 16ನೇ ಕಂತು ಬಂದಿರೋದೀಗ 16ನೇ ಕಂತು ಎಲ್ಲರಿಗೂ ಬಂದಿದೆ. ಸೊ ಈಗ 17ನೇ ಕಂತು ಬಗ್ಗೆ ಹೇಳೋಣ ಅಂತ. 17ನೇ ಕಂತು ಯಾವಾಗ ಬರುತ್ತೆ ಅಂದರೆ, ಇನ್ನೇನು ಅದನ್ನು ಬಿಡುಗಡೆ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಸ್ವತಃ ಅವರೇ ಹೇಳಿದ್ದಾರೆ. ಈಗ ಇನ್ನೇನು 10ನೇ ತಾರೀಕಿಂದ ಬಿಡುಗಡೆ ಸ್ಟಾರ್ಟ್ ಅಂದರೆ 1 ವೀಕಲ್ಲೇ ನಮಗೆ ಬರುತ್ತೆ. ಸೊ ಮಂತ್ ಎಂಡ್ ಒಳಗಡೆ ಮತ್ತೆ ಎಲ್ಲರಿಗೂ 2-2 ಸಾವಿರ ರೂಪಾಯಿ ಅಮೌಂಟು ನಮ್ಮ ಖಾತೆಗೆ ಬರುತ್ತೆ 17ನೇ ಕಂತು. ಬಟ್ 18ನೇ ಕಂತಿಂದ ಇನ್ನೂ ಏನೂ ಸುದ್ದಿ ಇಲ್ಲ. ಫೆಬ್ರವರಿ, ಸಾರಿ ಫ್ರೆಂಡ್ಸ್, ಸಮರ್ಥ ಸ್ವಲ್ಪ ಮಧ್ಯೆ ಮಧ್ಯೆ ಮಾತಾಡ್ತಿರ್ತಾನೆ, ದಯವಿಟ್ಟು ಕ್ಷಮಿಸಿ. 17ನೇ ಕಂತೇನಿದೆ ಅಲ್ಲ, ಈ ಮಂತ್ ಎಂಡಲ್ಲಿ ಬರುತ್ತೆ. 18ನೇ ಕಂತು ತೊಗೋಬೇಕಿತ್ತು ಈಗ. ಆ್ಯಕ್ಚುಲಿ 1 ಮಂತು ಗ್ಯಾಪ್ ಆಗಿರೋದು ಎಲ್ಲರಿಗೂ ಗೊತ್ತೇ ಇದೆ. 2-3 ಮಂತ್ಸ್ ಮೇಡಮ್ ಅವರು ರೆಸ್ಟಲ್ಲಿದ್ದರು, ಹಾಗಾಗಿ ಆಕ್ಸಿಡೆಂಟ್ ಆಗಿದ್ದು ಅದೆಲ್ಲ ಗೊತ್ತೇ ಇರೋದಲ್ವ. ಮತ್ತೆ ಈ 2000 ರೂಪಾಯಿ ಅಮೌಂಟ್ ಬಂದಿದ್ದು ನೋಡಿ ಮಹಿಳೆಯರು ಎಲ್ಲರೂ ತುಂಬಾ ಖುಷಿಪಟ್ಟರು. ಸೊ ಲಾಸ್ಟ್ ಟೈಮು ಎಲ್ಲರೂ ಖುಷಿಪಟ್ಟರು, ಏನು ಬಂದಾಯಿತು ಬಂದಾಯಿತು ಗೃಹಲಕ್ಷ್ಮಿ ಅಮೌಂಟ್ ಅಂತ ವಿರೋಧ ಪಕ್ಷದವರಾಗಲಿ ಯಾರೇ ಆಗಲಿ ಹೇಳ್ತಿದ್ರಲ್ವ. ಸೊ ಅವರಿಗೆಲ್ಲರಿಗೂ ಉತ್ತರ ಸಿಕ್ತು ಅಂತಲೇ ಅನ್ಕೋಬೋದು. ಇದು ನಿತ್ಯ ಸತ್ಯ. ಹೆಂಗೆ 5 ವರ್ಷ ಮಾತ್ರ ಯಾರಿಗೂ ಮೋಸವಾಗಲ್ಲ. ಯಾಕಂದರೆ 5 ವರ್ಷ ಈ ಸರ್ಕಾರ ಇರೋ ತನಕ ಎಲ್ಲರ ಖಾತೆಗೂ 2-2 ಸಾವಿರ ಅಮೌಂಟ್ ಬಂದೇ ಬರುತ್ತೆ. ಸೊ ಯಾರೂ ಟೆನ್ಷನ್ ಮಾಡ್ಕೋಬೇಡ್ರಿ, ಬಂದಿಲ್ಲ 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 ಅಂತ. ಯಾರಿಗೆ ಬರಲ್ಲ ಅಂದರೆ GST ಪೇಯರ್ಸಿಗೆ ಬರಲ್ಲ, ಟ್ಯಾಕ್ಸ್ ಪೇಯರ್ಸಿಗೆ ಬರಲ್ಲ. ಆಮೇಲೆ ಯಾರ್ಯಾರು ಟ್ಯಾಕ್ಸ್ ಅಮೌಂಟ್ ಪೇ ಮಾಡ್ತಿರ್ತೀರಲ್ವ ಅವ್ರಿಗೆ ಖಂಡಿತವಾಗ್ಲೂ ಬರಲ್ಲ. ಅವರು ನೀವಾಗೆ ಹೋಗಿ ಡಿಲೀಟ್ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಇಲ್ಲ ಆಮೇಲೆ ಸಿಕ್ಬಿದ್ರೆ ಸುಮ್ಮನೆ ದಂಡ ಕಟ್ಟಬೇಕಾಗತ್ತಲ್ವ, ಹಾಗಾಗಿ ಹೇಳ್ತಿರೋದು.
ಮತ್ತು ಅನ್ನಭಾಗ್ಯದ ಅಮೌಂಟು ಎಲ್ಲರಿಗೂ ಅವರಿಗೂ ಬಂದಿದೆ. ಅನ್ನಭಾಗ್ಯ ಅಮೌಂಟ್ 500, ನನಗೂ 510 ರೂಪಾಯಿ ಬಂದಿದೆ. ಯಾರ್ಯಾರಿಗಿದೆನೋ ಹೋಗಿ ಚೆಕ್ ಮಾಡ್ಕೊಳ್ರಿ, ಅನ್ನಭಾಗ್ಯ ಅಮೌಂಟ್ ಬಂದಿದೆ ಇಲ್ಲಿ ತನಕ. ಅಂದರೆ ಇನ್ನೂ ಅದು 5-6 ಕಂತು ಬರ್ಬೇಕನ್ಸುತ್ತೆ ಅನ್ನಭಾಗ್ಯದ್ದು. ಬಟ್ ಅದು ಇನ್ಮೇಲಿಂದ ಬರಲ್ಲ. ಯಾಕಂದರೆ ಕೇಂದ್ರ ಸರ್ಕಾರದಿಂದಾನೇ ಅಕ್ಕಿನ ಪರ್ಚೇಸ್ ಮಾಡ್ತಿದ್ದಾರೆ. ಯಾಕಂದ್ರೆ ಈಗ ನಮಗೆ ಕೊಡ್ತಿರೋದು 35 ರೂಪಾಯಿ kg, 34 ರೂಪಾಯಿ kg ಕೊಡ್ತಿದ್ರಲ್ವ. ಸೊ ಈಗ ಕೇಂದ್ರ ಸರ್ಕಾರದಿಂದಾನೇ ಅವರು 28 ರೂಪಾಯಿ kgಗೆ ತೊಗೊಂತಿದ್ರು. ಅಲ್ಲಿಗೆ ಎಷ್ಟೋ ಕೋಟಿ ರೂಪಾಯಿ ಅಮೌಂಟ್ ಸೇವ್ ಆದಂಗೆ ಆಯಿತು. ಅದ್ರ ಬದಲಿ ಈ ತಿಂಗಳಿಂದ ಮಾರ್ಚ್ 1ನೇ ತಾರೀಕಿಂದ ಈಗ ಸೊಸೈಟಿ ಏನು ತೊಗೊತೀವಲ್ಲ ನಾವು ಸೊಸೈಟಿ ರೇಷನ್ನು, ಆವಾಗ 10-10 kg ಒಬ್ಬೊಬ್ಬರಿಗೂ 10-10 kg ಅಕ್ಕಿ ಕೊಡ್ತಾರೆ. ಎಲ್ಲರೂ ಈ ಸತಿ ರೇಷನ್ ತಗೊಂತಾನ ಕೇಳಿ ಪಡೆದು ತಗೊಳ್ರಿ. 10-10 kg ಒಬ್ಬರಿಗೆ 10 kg, ಅಲ್ಲಿಗೆ 3 ಜನ ಇದ್ದರೆ 30 kg ಈ ಥರ. ಸೊ ಅನ್ನಭಾಗ್ಯದ ಅಮೌಂಟು ಒಬ್ಬೊಬ್ಬರಿಗೆ 10-10 kg ಬರುತ್ತೆ ಫ್ರೆಂಡ್ಸ್. ಮತ್ತು ಸೊಸೈಟಿದವರು ಯಾರೂ ಮೋಸ ಮಾಡಬಾರ್ದು ನಿಮಗೆ. ಇದೇ ತಿಂಗಳಿಂದಾನೇ 10-10 kg ಬರುತ್ತೆ, ಮತ್ತು ಮುಂದಿನ ತಿಂಗಳು ಬರುತ್ತೆ ಅಂತ ಮುಂದಿನ ತಿಂಗಳು ಬರುತ್ತೆ ಹಿಂಗೆ ಹಂಗೆ ಅಂತ ಏನೋ ರೀಸನ್ ಅವ್ರದ್ದು ಕೇಳೋಕ್ಕೆ ಹೋಗಬೇಡ್ರಿ. ಇದೇ ತಿಂಗಳಿಂದಾನೇ ಬರುತ್ತೆ ಎಲ್ಲರಿಗೂ. ಎಲ್ಲರೂ ಹೋಗಿ ರೇಷನನ್ನು ಪಡ್ಕೊಳ್ರಿ. 10-10 kg amount, ಸಾರಿ 5 kgದ ಅಮೌಂಟ್ ಬರ್ತಿತ್ತಲ್ವ, ಈಗ ಅಮೌಂಟ್ ಅದು ಬರಲ್ಲ. ಈಗ 5 kg ಅಕ್ಕಿನೇ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5-5 kg, total ಆಗಿ 10 kg ಎಲ್ಲರಿಗೂ ಬರುತ್ತೆ. ಸೊ ಎಲ್ಲರೂ ಸರ್ವಿಸ್ನ ತಗೊಳ್ರಿ, ಓಕೆನಾ? ಮತ್ತು ಅವರು ಸೊಸೈಟಿಯವರು ಮಾರ್ಕೊಳೋದಂತೂ ನೋಡಿದ್ದೀವಿ ನಾವು. ಸೊ ಅದೆಲ್ಲ ಆಗೋದು ಬೇಡ. ಅಂದರೆ ಕೆಲವೊಂದು ಹಳ್ಳಿಯಲ್ಲಿ ಎಲ್ಲರೂ ಅಂತ ಹೇಳಲ್ಲ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ. ಕೆಲವೊಂದು ಕಡೆ ಈ ಥರ ಮಾರ್ಕೊಳೋದು ಇಲ್ಲ, ಈ ಥರ ಎಲ್ಲ ಮಾಫಿಯಾ ನೋಡಿದಾರಲ್ವ ಸರ್ಕಾರ, ಈ ಥರ ಎಲ್ಲ ನೋಡಿದಾರಲ್ವ. ಸೊ ಹಾಗಾಗಿ ಹೇಳ್ತಿರೋದು, ದಯವಿಟ್ಟು ಎಲ್ಲರೂ ಹೋಗಿ ಅನ್ನಭಾಗ್ಯದ್ದನ್ನು ರೇಷನನ್ನು ತಗೊಳ್ರಿ. ಇದು ಅಂತೂ ನಿಜವಾಗ್ಲೂ ಎಷ್ಟು ಕಡೆ ಸರ್ವೆ ಮಾಡಿದ್ದಾರೆ ಸರ್ಕಾರದಿಂದ.
ಸಾರಿ ಫ್ರೆಂಡ್ಸ್, ನನ್ನ ಫೋನು ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಗಿಬಿಡ್ತು ವಿಡಿಯೋ ಮಾಡ್ತಾನೆ. ಹಾಗಾಗಿ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇ ಹೇಳ್ದಂಗೆ ಸರ್ಕಾರದಿಂದ ತುಂಬ ಕಡೆ ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ಥರ ಮಾಫಿಯಾ ನಡೀತಿದೆ ಅಂತ ಅವರೇ ಸರ್ಕಾರದವರೇ ಖುದ್ದಾಗಿ ಮತ್ತು ಈಗ ಅನ್ನಭಾಗ್ಯದ್ದು ಅಮೌಂಟನ್ನು ನಿಲ್ಲಿಸಿ ಅಕ್ಕಿನ ಕೊಡ್ತಾಯಿದ್ದಾರೆ. ಸೊ ಈಗ ನಿಮಗೆ ಟೋಟಲಾಗಿ ಫೆಬ್ರವರಿ ತಿಂಗಳದು ಸೇರಿದರೆ 15 kg ಬರುತ್ತೆ. ಬಟ್ ಫೆಬ್ರವರಿ ತಿಂಗಳದ್ದು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಈ ತಿಂಗಳದಂತೂ ಬಂದೇ ಬರುತ್ತೆ. ಬಟ್ ಟೋಟಲಾಗಿ 10 kg ಬರುತ್ತೆ ನೋಡಿ. 10 kg ಅಕ್ಕಿ ಅಂತೂ ಎಲ್ಲರಿಗೂ ಬಂದೇ ಬರುತ್ತೆ. ಸೊ ಹೇಗನ್ನಿಸ್ತು ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.